ಇವತ್ತು ನಾಳೆ 13ನೇ ತಾರೀಕು ನಡೀತಾ ಇದೆ. ಆಮ್ಯಾಗ ಎಲ್ಲ ಭಾಗದ ಜನರಿಗೂ ಕೂಡ ನಾವು ಗದಗ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿ ಭಾಗದ ಮತ್ತು ಮುನ್ಸಿಪಾಲ್ಟಿ ಭಾಗದ ಪಟ್ಟಣ ಪಂಚಾಯತ್ ಎಲ್ಲರಿಗೂ ಕೂಡ ಸಾಧ್ಯ ಆದಷ್ಟು ನಾವು ಕಾರ್ಯಕ್ರಮ ಆಹ್ವಾನಿಸಿದ್ದೇವೆ. ಗದಗ ಜಿಲ್ಲಾ ಚನ್ನದಾಸ ಸಮಾಜ ಬಾಂಧವರಿಂದ ಇವತ್ತು ಪತ್ರಿಕಾ ಪ್ರಕಟಣೆ ಮೂಲಕ ಸಮಾಜ ಬಾಂಧವರಿಗೆ ತಿಳಿಸುವುದೇನೆಂದರೆ, ನಾವು ಸಮಾಜದ ಬಾಂಧವರು ಜನವರಿ ತಿಂಗಳಲ್ಲಿ ನಡೆದಂಥ ಸಭೆಯಲ್ಲಿ ಅಂಬೇಡ್ಕರ್ ಜಯಂತಿ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಅಚ್ಚುಕಟ್ಟಾಗಿ ಮಾಡುವ ನಿರ್ಧಾರ ಕೈಗೊಂಡಿದ್ದರಿಂದ ನಾವು ಇದೇ ದಿನಾಂಕ 13/7/2025ರಂದು ಅಂಬೇಡ್ಕರ್ ಭವನದಲ್ಲಿ SLC ಮತ್ತು PUC ವಿದ್ಯಾರ್ಥಿಗಳ ಚನ್ನದಾಸರ ಸಮಾಜದ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದರ ಒಂದು ಉದ್ಘಾಟಕರಾಗಿ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಕಾನೂನು ಸಚಿವರು ಆದಂಥ ಸನ್ಮಾನ್ಯ ಶ್ರೀ HK Patil ಸಾಹೇಬರು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿತರಾಗಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಫಕ್ಕೀರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಲ್ಲಸಮುದ್ರ ಗದಗ ಇವರು ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ಸಾನ್ನಿಧ್ಯ ವಹಿಸಲಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಗದಗ ಮತಕ್ಷೇತ್ರದ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ DR Patil ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿತರಾಗಿದ್ದಾರೆ. ಅದೇ ರೀತಿ ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಮಹೇಶ್ ಪೋತಾದಾರವರು ಕೂಡ ಹಾಗೂ ರೂಪಾ ಮೇಡಮ್ ಅವರು ಕೂಡ ಒಂದು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅದೇ ರೀತಿ ಅಕ್ಬರ್ ಸಾಬ್ ಬಾಬರ್ಜಿ ಗದಗ ಬೆಟಗೇರಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರುಗಳು ಆದಂಥ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅದೇ ರೀತಿ ಎಲ್ಲ ನಮ್ಮ ಗದಗ ಜಿಲ್ಲಾ ಚನ್ನದಾಸರ ಸಮಾಜದ ಎಲ್ಲ ಬಂಧು ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದರೊಂದಿಗೆ ಪಾಲಕರು, ಮುದ್ದು ಮಕ್ಕಳು, ವಿದ್ಯಾರ್ಥಿಗಳು, ಸನ್ಮಾನಿತರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮ ಮಾಡೋ ಉದ್ದೇಶ ನಮ್ಮ ಸಮಾಜದ ಮಕ್ಕಳಿಗೆ ಉನ್ನತ ಪ್ರತಿಶತ ಅಂಕಗಳನ್ನು ಗಳಿಸಿ ಅವರನ್ನು ಗುರುತಿಸಿ ಅವರ ಹಿಂದೆ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವರನ್ನು ಸನ್ಮಾನದ ನೋಡುವ ಕಾರ್ಯಕ್ರಮ ನೋಡುವ ಮೂಲಕ ಮುಂದೆ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹ ನೀಡುವ ಒಂದು ಉದ್ದೇಶ ಸಲುವಾಗಿ ಈಗಿನ ಒಂದು ದಿನಮಾನದಲ್ಲಿ ನಾವು ಎಷ್ಟೇ ಮೀಸಲಾತಿ ಇದ್ದ ಕೂಡ ನಮಗೆ ಈಗ ಕಾಂಪಿಟೇಷನ್ ವಿದ್ಯಾ ಇದ್ರೊಳಗೆ ನಮಗೆ ಹೆಚ್ಚಿನ ಅಂಕಗಳನ್ನು ತೆಗಿಬೇಕು. ಅದಕ್ಕೆ ಅವ್ರಿಗೆ ಈಗಲಿಂದಲೇ ಒಂದು ತಯಾರಿ ಕೊಡುವ ಮೂಲಕ ಅವರಿಗೆ ನಾವು ಕೂಡ ಒಂದು ಹೆಚ್ಚಿನ ಅಂಕಗಳನ್ನು ಕಷ್ಟಪಟ್ಟು ಓದಿ ಹೆಚ್ಚಿನ ಅಂಕಗಳನ್ನು ಗಳಿಸಿ ನಮಗೂ ಕೂಡ ಮುಂದಿನ ದಿನಮಾನದೊಳಗೆ ಈ ರೀತಿ ಒಂದು ಸಮಾಜದ ಸಮ್ಮುಖದಾಗ ಸನ್ಮಾನ ಮಾಡಿಸ್ಕೊಳ್ಳುವಂಥ ಉತ್ಸಾಹ ಅವರಲ್ಲಿ ಬರಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಇದರೊಂದಿಗೆ ತಾಯಂದಿರಿಗೆ ಮತ್ತು ನಮ್ಮ ಸಮಾಜದ ಬಂಧು ಬಾಂಧವರಿಗೆ ತಮ್ಮ ಮಕ್ಕಳನ್ನು ನಾವು ಈ ವೇದಿಕೆ ಮೇಲೆ ಕಾಣುವಂಥ ಅವರು ಮನಸ್ಸನ್ನು ಕಂಡು, ಕನಸನ್ನು ಕಂಡು ಅವ್ರ ಮಕ್ಕಳಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ ನೀಡಿ ಉತ್ತಮ ಅಂಕಗಳನ್ನು ಗಳಿಸಲಿಕ್ಕೆ ಅವ್ರು ಎಲ್ಲ ರೀತಿಯ ಸಹಕಾರ ಅವರು ತಾಯಂದಿರು ಕೊಡಬೇಕು. ಆಮ್ಯಾಗ ಮುಂದಿನ ದಿನಮಾನ ಅವ್ರಿಗೆ ವೇದಿಕೆ ಮ್ಯಾಗ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅವರಲ್ಲಿ ಭಾವನೆಗಳು ಬರಲಿ. ಆಮ್ಯಾಗ ಎಲ್ಲೆಲ್ಲೋ ನಮ್ಮ ಸಮಾಜ ಸಣ್ಣ ಸಮಾಜ ಎಲ್ಲೆಲ್ಲೋ ಹೋಗಿ ಕಳಚಿ ಹೋಗ್ಬಿಟ್ಟೈತಿ ದಿನನಿತ್ಯ ತಮ್ಮ ಇದ್ರೊಳಗೆ. ಅದಕ್ಕೆ ಈ ಒಂದು ಕಾರ್ಯಕ್ರಮದ ಮೂಲಕ ಅವ್ರನ್ನ ಇಷ್ಟನ್ನು ಒಗ್ಗೂಡಿಸಿ ಅವ್ರನ್ನ ಇಲ್ಲೇ ನಮ್ಮವರು ತಮ್ಮರು ಅನ್ನೋದು ಒಂದು ಬಾಂಧವ್ಯ ಬೆಳೀಲಿ. ಬಂದಾಗ ನಮ್ಮ ರಿಲೇಷನ್ ಎಲ್ಲೆಲ್ಲಿ ಐತಿ, ನಮ್ಮ ಸಮಾಜ ಎಷ್ಟು ಇದೈತಿ, ಜಾಗೃತಗೊಳ್ಬೇಕು. ನಮಗೆ ಏನೇ ಸಭೆ ಸಮಾರಂಭಗಳು ನಡೆದ್ರೂ ಕೂಡ ಯಾವುದೇ ಒಂದು ಕಾರ್ಯಕ್ರಮ ಮಾಡೋಕೆ, ಒಂದು ಸಭೆ ಮಾಡೋಕೆ, ಮೀಟಿಂಗ್ ಮಾಡ್ಕೊಳಕ್ಕೆ, ಪೂರ್ವ ತಯಾರಿ ಮಾಡ್ಕೊಳಕ್ಕೆ ನಮಗೆ ಯಾವುದೇ ಒಂದು ಇದಿಲ್ಲ, ಸಭಾಭವನ ಇಲ್ಲ. ಅದಕ್ಕೆ ಮಾನ್ಯ ಶಾಸಕರಲ್ಲಿ, ಮಾನ್ಯ ಮಿನಿಸ್ಟರ್ ಸಚಿವರಲ್ಲಿ ಒಂದು ನಮ್ಗೆ ಜಾಗ ಕೊಟ್ಟು ಮುಂದಿನ ದಿನಮಾನ ಸರ್ಕಾರದ ಅನುದಾನ ಕೊಟ್ಟು ನಮ್ಗೆ ಒಂದು ಸಮುದಾಯ ಭವನದ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ ಮಾನ್ಯ ಸಚಿವರಿಗೆ ಒಂದು ಮನವಿ ಕೊಡುವ ಮೂಲಕ ಈ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿವಿ. ಈ ಒಂದು ಕಾರ್ಯಕ್ರಮಕ್ಕೆ ತಪ್ಪದೇ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.